ಇನ್ನು ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಆಗಿದ್ದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಫುಲ್ ಗರಂ ಆಗಿಬಿಟ್ಟಿದ್ದಾರೆ. ಏಕವಚನ ಪ್ರಯೋಗಿಸಿ ಶಾಸಕ ಯತ್ನಾಳ್ ಮಾತನಾಡಿದ್ದಾರೆ. ಹೀಗಾಗಿ ಸಂತೋಷ್ ಲಾಡ್ ಯತ್ನಾಳ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಬಾಯಿಗೆ ಬಂದಂತೆ ಮಾತನಾಡ್ತೀಯಾ ಅಂತ ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ವಿರುದ್ಧ ಕೆರಳಿ ಕೆಂಡವಾಗಿ ಬಿಟ್ಟಿದ್ದಾರೆ ಸಂತೋಷ್ ಲಾಡ್. ಮಾತಿನ ಮೇಲೆ ಹಿಡಿತಾ ಇರಬೇಕು ನಿನಗೆ ಅಂತ ಸಂತೋಷ್ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆಂಗಂದ್ರೆ ಹಂಗೆ ಮಾತಾಡೋಕಿದೇನು? ಯತ್ನಾಳ್ ವಿರುದ್ಧ ತೀವ್ರ ಅಸಮಾಧಾನ, ಆಕ್ರೋಶ ವ್ಯಕ್ತವಾಗಿದೆ. ಲಾಡ್ ಮಾತಿಗೆ ಶಾಸಕ ಶಿವಲಿಂಗೇಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ. ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗಾಗಿಲ್ಲ ನಮಗೂ ಕೂಡ ಗೊತ್ತಿದೆ. ಸುಮ್ಮನೆ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ, ಮಾತನಾಡೋಕೆ ನಿಮಗೆ ಮಾತ್ರ ಅಲ್ಲ ನಮಗೂ ಕೂಡ ಬರುತ್ತೆ ಅಂತ ಬಿಜೆಪಿ ವಿರುದ್ಧವಾಗಿ ಶಿವಲಿಂಗೇಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಿಜಾಬ್ ವಿಚಾರದಲ್ಲಿ ಏನೇನು ಮಾಡಿದ್ರಿ, ಸಮುದಾಯಗಳ ನಡುವೆ ಜಗಳ ತಂದಿಟ್ರಿ, ನಿಮ್ಮ ರಾಜಕೀಯ ನಮಗೇನು ಗೊತ್ತಿಲ್ವಾ ಅಂತ ಬಿಜೆಪಿ ವಿರುದ್ಧವಾಗಿ ಶಾಸಕ ಭೈರತಿ ಸುರೇಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ರೈಟ್ ತಂದವನ್ ರೈಟ್ ಕೊಡ್ರಿ, ಲೆಫ್ಟ್ ತಂದವ್ನು ಲೆಫ್ಟ್ ಕೊಡ್ರಿ, ಬಂಜಾರ ತಂದವನ್ ಬಂಜಾರದ ಕೊಡ್ರಿ, ಭೂಮಿ ತಂದವ್ ಭೂಮಿ ಕೊಡ್ರಿ. ಅದನ್ನು ಬಿಟ್ಟು ಅಧ್ಯಕ್ಷರೇ, ನಾವು ದಲಿತರ
ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನ ಓದಿ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ಅವ್ರು ವಾದ, ದಯವಿಟ್ಟು I am on point of order.
ಯಾಕ್ರಿ ಮಾತಾಡ್ತೀರಿ?
ಇಲ್ಲಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ಮಾತಾಡ್ತಿದ್ದಾರೆ.
ಯಾವ ಪಾಯಿಂಟ್ ಇಲ್ಲ ಅಧ್ಯಕ್ಷರೇ, ಡಿಸ್ಟರ್ಬ್ ಮಾಡ್ಬೇಡಿ, ಮಾತಾಡ್ತಾ ಇದ್ದಾರೆ,
ಆಯ್ತು, ಮುಗಿಸ್ಲಿ ಈಗ.
ಅವ್ರ ಮಾತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿದೆ.
ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ ನೀವು.
ಎಂಪರಿಕಲ್ ಡೇಟಾ ಬೇಕು. ಎಂಪರಿಕಲ್ ಡೇಟಾ ಅಂದ್ರೆ ಅವ್ರಿಗೆ ಗೊತ್ತಾ?
ಸರ್, ಈಗ ದಯವಿಟ್ಟು ಅವ್ರಿಗೆ ಹೇಳಿ, ಇದು ಸರಿಯಾಗೋದಿಲ್ಲ ಇದು.
ಒಳ ಮೀಸಲಾತಿ ಬಗ್ಗೆ ಮಾತಾಡ್ಕೂಡುದು ನೀವು. ನೀವ್ ಏನ್ ಮಾತಾಡ್ತೀರಿ ಮಾತಾಡಿ, ಒಳ ಮೀಸಲಾತಿಗೆ ನಿಮಗೂ ಸಂಬಂಧ ಇಲ್ಲ.
ಈಗ ಅವ್ರು ಮಾತಾಡಿ ಮುಗಿಸ್ಲಿ.
ನಾವು ಮಾತಾಡ್ಬೇಕಾಗ್ತಲ್ಲ ಆ ವಿಚಾರದಲ್ಲಿ.
ಒಳ ಮೀಸಲಾತಿ
ಮಾಡ್ತೀರಾ? ನಿಮ್ ಸಬ್ಜೆಕ್ಟ್ ಮಾತಾಡಿ.
ಸಾಂವಿಧಾನಿಕ ವಿಚಾರ ಅರ್ಥ ಇಲ್ಲ ಅವ್ರಿಗೆ.
ಅವ್ರು ಮಾತಾಡಿ ಮುಗಿಸ್ಲಿ.
ಆಮೇಲೆ ಹೇಳಿ ನೀವು
ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದನ್ನ ಅರ್ಥೈಸ್ಕೊಂಡು ಮಾತಾಡಕ್ ಬರ್ದ್ರೆ ಏನೋ
ಅಧ್ಯಕ್ಷರೇ,
ಸ್ವಾಮಿ, ನೀವು ಆಮೇಲೆ ಹೇಳ್ರಿ.
ಮಾತಾಡ್ತಾರೆ ಇವರು. ಬಿಜೆಪಿ ಒಳಗೆ ಮಾತಾಡ್ದಾಗೆ ಸದನದಲ್ಲಿ ಮಾತಾಡ್ತೀರಾ?
ನಾನು ಸ್ವಾಮಿ ಅವ್ರು ಮಾತಾಡ್ಲಿ ಈಗ.
ಯಾರು ನಿಮ್ಗೆ ಇದನ್ನೆಲ್ಲ ಬಿಟ್ಕೊಟ್ಟದ್ದು?
ಅವ್ರಿಗೆ ಅಧಿಕಾರ ಇಲ್ವಾ ಈ ಸಭೆಯಲ್ಲಿ ಮಾತಾಡಕ್?
ಅಧ್ಯಕ್ಷರೇ,
ಇದನ್ನ SC STಗಳ ವಿಚಾರದಲ್ಲಿ ಅರ್ಥ ಮಾಡ್ಕೊಂಡು ಮಾತಾಡೋದು ಕಲೀರಿ ನೀವು.
ಒಳ್ಳೆ ಕತೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಳ ಮೀಸಲಾತಿ ಯಾರು ಕೊಟ್ಟರು?
ಅದೇ ಶ್ರೀನಿವಾಸ್ ಕೂತ್ಕೋ.
ಅದನ್ನು ಕೊಟ್ಟಿದ್ದರ ಸರಿಯಾಗಿ ನಾವು ಪ್ರಚಾರ ಮಾಡ್ಲಾರ್ದಕ್ಕೆ ಹಾನಿಯಾದವ್ರು ನಾವೇ ಅಧ್ಯಕ್ಷ.
ಹೇಳ್ತಾರೆ ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದು ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು?
ಮೂಲ ಭಾರತೀಯರು ನಾವು.
ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ
ಈ ದೇಶದಲ್ಲಿ
ಸಭಾಧ್ಯಕ್ಷರೇ, ಬರೇ ಮುಸಲ್ಮಾನರು ಅವರು.
ಭಾಗ ಈ ಕಡೆ ಪ್ರಾರಂಭ ಪೊಲೀಸ್ನವರು.
ಮಾನ್ಯತೆ ಇಲ್ಲ. ಹಾಗಾದ್ರೆ 4% ಯಾವ್ದು ಸಂವಿಧಾನ ಮಾನ್ಯತೆ ಇದೆಯಾ?
ಸಂವಿಧಾನದಲ್ಲಿ ಮಾನ್ಯತೆ ಇದೆಯಾ? ಯಾಕೆ ಲಿಂಗಾಯತರ ಬಗ್ಗೆ ಇಟ್ಟು ದ್ವೇಷ? ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ? ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಇದೆ, ಏನಿಲ್ಲ ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು. ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ
ಸಭಾಧ್ಯಕ್ಷರೇ,
ಮಾತಾಡ್ತೀವಿ ಬಿಡ್ರಿ. ಏನ್ ಸಿಎಂ ಬೇಕಿದ್ ಮಾತಾಡ್ಬಿಡ್ಬೋದು ಹೌದು. ಏನ್ ಹಿಂದೂಗಳು ಇರೋದಿದ್ದಾರೆ? ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ನೆ ಮಾತಾಡ್ತೀರಿ? ಏನ್ ಸುಮ್ನೆ ಬೇಕಿದ್ ಮಾತಾಡ್ತೀರಿ? ಏನ್ ಮೋದಿ ಏನು ಹಿಂದೂಗಳು ಇರೋದ್ಯಾ? ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಡ್ಲಾಲ ಹಿಂದೂಗಳು ನೀವೇ ಮಾತಾಡ್ತೀರ ಅಡ್ಲಾಲ? ಯಾರ್ ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಏ, ಸುಮ್ನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರ್ ಸಿಎಂ ಹಿಂದೂಗಳು ಇರೋದಂತ ಹೆಂಗೆ ಹೇಳ್ತೀರಿ ನೀವು?
ನೀ
ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಷನ್ ಬಗ್ಗೆ ಮಾತಾಡ್ರಿ. ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು. ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಮಾನ್ಯ ಸಭಾಧ್ಯಕ್ಷರೇ, ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು
ತೆಗಿ ರೆಕಾರ್ಡ್ ತೆಗಿರೋದು. ಏ ಮಾತಾಡಿದ್ರೆ ಹಿಂದೂಗಳು ಇರೋದೇ, ಮಾತಾಡಿದ್ರೆ ಹಿಂದೂಗಳು ಇರೋದೇ.
ಡೈವರ್ಷನ್ ಕೊಡ್ಬೇಡಿ.
ಬೇರೆ ಮಾತಾಡ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕು ಮುಖ್ಯಮಂತ್ರಿ?
ರಿಸರ್ವೇಷನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಷನ್ ಬಗ್ಗೆ ಕೇಳ್ರಿ. ಸುಮ್ಮನೆ ಹಿಂದೂಗಳು ಇರೋದು ಕೇಳ್ಬೇಡ್ರಿ.
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ಈ ತರ
ಏ, ಸಾಕು.
ಹಿಂದೂ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಓದ್ತಾ ಇದ್ದೀರಾ?
ಹಿಂದೂಗಳು ಇರೋದೇ ಮಾತಾಡ್ತಾರೆ, ಹಿಂದೂಗಳು ಇರೋದೇ. ನೀವು ಪಾಕಿಸ್ತಾನ ಕಿಲಾಡಿ ತಿಂದವರು, ಪಾಕಿಸ್ತಾನ ನೀವು, ಪಾಕಿಸ್ತಾನ ನೀವು. ಸುಮ್ಮನೆ ಮಾತಾಡ್ಬೇಡಿ.
ಶಿವಾಜಿ ಬಗ್ಗೆ
ಸಾಕ್ ಮಾಡಿ ಕುತ್ಕೊಳ್ರಿ.
ಬಸವೇಶ್ವರ ಬಗ್ಗೆ.
ಒಂದ್ ದಿವಸ
ಮೀಸಲಾತಿ ಬಗ್ಗೆ ಮಾತಾಡ್ರಿ. ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ
ಏನ್
ಸುಮ್ಮನೆ ಮಾತಾಡೋದ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.